ಟಾಪಿಕ್ ಏನು ಅಂತಂದ್ರೆ ಮಾರಣ ಕ್ರಿಯೆ ಅಂತ ಹೇಳ್ತೀನಿ. ಅಂದ್ರೆ ಅಷ್ಟಕರ್ಮಗಳಲ್ಲಿ ಒಂದಾದಂಥ ವಶೀಕರಣ, ಸ್ತಂಭನ, ಮೋಹನ, ವಿದ್ವೇಷಣ, ಆಕರ್ಷಣ ಏನಿದೆ ಅದರಲ್ಲಿ ಆ ನಮಗೆ ಮಾರಣ ಕ್ರಿಯೆ ಅಂತಾನು ಹೇಳ್ತೀನಿ. ಇಂತಹ ಒಂದು ಮಾರಣ ಕ್ರಿಯೆನ ಪ್ರಯೋಗ ಮಾಡ್ತಾರೆ. ಇಂತಹ ಮಾರಣ ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಅಥವಾ ಮನುಷ್ಯ ಅಥವಾ ಗಂಡಸು ಆಗಿರ್ಬೋದು ಅಥವಾ ಹೆಂಗಸಾಗಿರ್ಬೋದು, ಇಂತಹ ಒಂದು ಸಾರಿ ಲಕ್ಷಣಗಳು ಕಂಡು ಬರುತ್ತೆ ಪ್ರಿಯ ವೀಕ್ಷಕರೇ. ನೋಡಿ, ಕೆಲವರಿಗೆ ಮಾರಣಾಂತಿಕ ಕ್ರಿಯೆಗಳಾದಾಗ ಏನಾಗುತ್ತೆ ಅಂತಂದ್ರೆ ಆ ಕೆಲವರು ಮಾಡಿಸುವಂಥದ್ದು ಮೂರು ತಿಂಗಳಿಗೆ ಮಾಡಿಸಿರ್ತಾರೆ, ಇನ್ನು ಕೆಲವರು ಬಂದು ಆರು ತಿಂಗಳಿಗೆ ಮಾಡಿಸಿರ್ತಾರೆ, ಹಾಗೆ ಇನ್ನು ಕೆಲವರು ಬಂದು ಆ ವರ್ಷಕ್ಕೆ ಅಂತ ಆ ಥರ ಆರು ತಿಂಗಳು ವರ್ಷ ಆ ಥರ ಎಲ್ಲ ಮಾಡಿಸಿರ್ತಾರೆ. ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯ ಲಕ್ಷಣಗಳನ್ನ ನಾವು ಕಂಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಅದು ಹೇಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಯಾಕೆ ಅಂತಂದ್ರೆ ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಒಂದು ದೇಹದ ಭಾಗ ಅಥವಾ ನಮ್ಮ ಮೈ ಅಂತ ನಾವೇನ್ ಹೇಳ್ತೀವಿ ಅಂತಹ ಮೈ ತುಂಬಾ ಬಿಸಿ ಬಿಸಿ ಆಗುವಂಥದ್ದು. ಬೇಸಿಗೆ ಇದ್ದಾಗ ಒಂಥರ ಚಳಿ ಚಳಿ ತರ ನಡ್ಗೋದು, ಚಳಿಗಾಲ ಇದ್ದಾಗ ಬೇಸಿಗೆ ತರ ಒಂಥರ ಬಿಸಿ ಅಂತ ಆಗೋದು, ಮತ್ ಜೊತೆಗೆ ಮೈಯೆಲ್ಲ ಒಂಥರ ಬೆವತ್ಕೊಳ್ಳೋಕೆ ಶುರು ಆಗ್ತಿರುತ್ತೆ. ಜೊತೆಗೆ ಏನಾಗುತ್ತೆ ಅಂದ್ರೆ ಇವ್ರಿಗೆ ಹೇಳ್ಕೊಳಕ್ಕೆ ಆಗಲ್ಲ, ದೇಹದಲ್ಲಿ ಏನ್ ಆಗ್ತಾ ಇದೆ ಅಥವಾ ನನ್ನ ಜೀವನದಲ್ಲಿ ಏನು ನಡೀತಾ ಇದೆ, ಯಾಕೆ ಈ ತರ ನನ್ನ ದೇಹ ಒಂದಲ್ಲ ಒಂದು ಸಮಸ್ಯೆಗೆ ಸಿಕ್ಕಾಕೊಳ್ತಾ ಇದೆ ಅಂತ ಗೊತ್ತೇ ಆಗಲ್ಲ. ಹಾಗೆ ಎಲ್ಲ ಕೆಲವರಿಗೆ ನೀವು ನೋಡ್ಬೇಕು, ಪಾದಗಳು ಸಿಕ್ಕಾಬಟ್ಟೆ ಉರಿ ಬರ್ತದೆ, ಅಥವಾ ಕಾಫ್ ಮಸಲ್ಸ್ ಅಥವಾ ಮೀನ ಖಂಡಗಳು ಅಂತ ನಾವೇನ್ ಹೇಳ್ತೀವಿ ಅದೆಲ್ಲವೂ ತುಂಬಾ ಉರಿ ಬರ್ತಾ ಇರುತ್ತೆ. ಜೊತೆಗೆ ಅವ್ರಿಗೆ ಒಳ್ಳೆಯ ಜೀವನವನ್ನ ನಡ್ಸಕ್ಕೆ ಆಗಲ್ಲ. ಯಾಕೆಂದ್ರೆ ಮನೆಯಲ್ಲಿ ಎಲ್ಲ ತರ ಫೆಸಿಲಿಟೀಸ್ ಇರುತ್ತೆ, ಜೊತೆಗೆ ಹೊರಗಡೆನೂ ಸಮಾಜದಲ್ಲೂ ಅಷ್ಟೇ ಗೌರವ ಇರುತ್ತೆ. ಆದ್ರೆ ಇವರಲ್ಲಿ ಏನೋ ಒಂದು ಭಯ, ಒಂಥರ ಆತಂಕ ಅಥವಾ ಆಂಗ್ಸೈಟಿ ಅಥವಾ ಡಿಪ್ರೆಷನ್ನು, ಜೊತೆಗೆ ಸಡನ್ ಆಗಿ ಸುಸ್ತಾಗುವಂಥದ್ದು, ಸಡನ್ ಆಗಿ ನಡೆಯಕ್ಕೆ ಆಗದೇ ಇರುವಂಥದ್ದು. ಜೊತೆಗೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಡೆದಾಗ ಕೆಲವರಿಗೆ ನೋಡ್ಬೇಕು ಎದೆ ಬಡಿತ ಜಾಸ್ತಿ ಆಗೋದು ಅಂತ ಹೇಳ್ತೀವಿ, ಅಥವಾ ಪ್ಯಾಲ್ಪಿಟೇಷನ್ ಅಂತ ಏನ್ ಹೇಳ್ತೀವಿ ಆ ಪ್ಯಾಲ್ಪಿಟೇಷನ್ ಅವ್ರಿಗೆ ಜಾಸ್ತಿ ಆಗೋದು. ಆ ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಅವ್ರಿಗೆ ಪಲ್ಸ್ ರೇಟ್ ಅಂತ ನಾವು ಹೇಳ್ತೀವಿ. ಪಲ್ಸ್ ಬಂದು ನಾರ್ಮಲ್ ಆಗಿ ಸೆವೆಂಟಿ ಟು ಏಯ್ಟಿ ಇರ್ಬೇಕು ಅಂತ. ಆದ್ರೆ ಕೆಲವರ ಪಲ್ಸ್ ಬಂದಾಗ ಏಯ್ಟಿಗಿಂತ ಜಾಸ್ತಿ ಹೊಟ್ಟೋಗಿರುತ್ತೆ, hundred, one ten, one twenty. ಆದ್ರೆ ಅವರು ಎಲ್ಲ ಇ ಸಿ ಜಿ ಮಾಡಿಸಿರ್ತಾರೆ, ಎಕೋಕಾರ್ಡಿಯೋಗ್ರಫಿ ಮಾಡಿಸಿರ್ತಾರೆ, ಟಿ ಎಂ ಟಿ ಅಂತೆಲ್ಲ ಟೆಸ್ಟ್ಗಳು ಮಾಡಿಸಿರ್ತಾರೆ. ಆದ್ರೆ ಅದರಲ್ಲಿ ಎಲ್ಲವನ್ನು ನಾರ್ಮಲ್ ಬರ್ತಾ ಇರುತ್ತೆ. ಆದ್ರೆ ಯಾಕೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಜೊತೆಗೆ ಸುಮ್ನೆ ನಡಿಯಕ್ಕಾಗಲ್ಲ, ಸಡನ್ ಆಗಿ ಕುಸ್ತು ಬಿದ್ದೋದಂಗ ಆಗೋದು, ತಲೆ ಒಂಥರ ತಿರುಗ್ದಂಗ ಆಗೋದು, ಈ ತರ ಎಲ್ಲ ಅವ್ರಿಗೆ ಆಗ್ತಾ ಇರುತ್ತೆ. ಈ ಪಲ್ಸ್ ರೇಟಿಗೆ ಅವರು ಹಲವಾರು ಮೆಡಿಸಿನ್ಸ್ ನ ತಗೊಂಡಿರ್ತಾರೆ, ಆದ್ರೂ ಅವರಿಗೆ ಕಮ್ಮಿನೇ ಆಗಲ್ಲ. ಹಾಗೆ ಕೆಲವರಿಗೆ ನೋಡ್ಬೇಕು, ತಲೆ ತುಂಬಾ ಬೆವರ್ತಾ ಇರುತ್ತೆ, ತಲೆ ತುಂಬಾ ಏನು ಒಂಥರ ಸುತ್ತದಂಗಾಗುತ್ತೆ. B P low B P ಇದೆಯಾ ಇಲ್ಲ, ಹೈ ಬಿ ಪಿ ಇದೆಯಾ ಇಲ್ಲ, ಏನೂ ಇಲ್ಲ, ಒಂಥರ ಸಡನ್ ಆಗಿ ಅವ್ರಿಗೆ ಮೈಂಡ್ ಒಂಥರ, ಅಥವಾ ನಾವ್ ಏನ್ ಹೇಳ್ತೀವಿ, ಹೇಳ್ತಾರೆ ಏನಾಗುತ್ತೆ ಅಂತ ಗೊತ್ತಾಗ್ತದೆ, ಬಟ್ ನನಗೆ ಏನೋ ಒಂಥರ ಬ್ಲಾಕೇಜಸ್ ತರ ಆಗಿದೆ, ಯಾಕೋ ಒಂಥರ ಮಂಕ್ ತರ ಆಗ್ತಾ ಇದ್ದೀನಿ ಅಂತಂತ. ಕೆಲವೊಂದೊಂದು ಸಂದರ್ಭದಲ್ಲಿ ಈ ತರ ಪಲ್ಸ್ ರೇಟು ಜಾಸ್ತಿ ಆದಾಗ ನಾವು ವೈದ್ಯಕೀಯವಾಗಿಯೇ ಬೇಕಾದಷ್ಟು ಹೇಳ್ಬೋದು, ಬಟ್ ಅದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಆಗ ಯಾವಾಗ ನಮ್ಮ ರಕ್ತ ಸಂಚಾರ ಅತಿಯಾಗಿ ಆದಾಗ್ಲೂ ನಮ್ಗೆ ಮೆದುಳಿಗೆ ತೊಂದರೆ ಆಗುತ್ತೆ, ಅಥವಾ ಕಮ್ಮಿ ಆದಾಗ್ಲೂ ನಮಗೆ ಆಕ್ಸಿಜನ್ ಕೊರತೆ ಹೇಗಾಗಿ ಅದು ಸಮೇತ ನಮಗೆ ತೊಂದರೆ ಆಗುತ್ತೆ. ಸಡನ್ ಆಗಿ ಬಿ ಪಿ ಜಾಸ್ತಿ ಆದಾಗ್ಲೂ ನಾವು ಸ್ಟ್ರೋಕ್ ಆಗಿ ಡೆತ್ ಆಗುವಂಥದ್ದು ಇದೆ. ಹಾಗೆ ಸಡನ್ ಆಗಿ ಲೋ ಬಿ ಪಿ ಆದಾಗ ಕುಸ್ತು ಬಿದ್ದು ಡೆತ್ ಆಗುವಂಥದ್ದು ಇದೆ. ಆದ್ರೆ ಇಷ್ಟು ವರ್ಷದಿಂದ ಇರ್ಲಿಲ್ಲ, ಈಗ ಸಡನ್ ಆಗಿ ಆಗಿದೆ, ಯಾವ ಸೂಚನೆನೂ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಆದ್ರೆ ಕೆಲವ್ರು ಹೇಳ್ತಾರೆ ಒಂದ್ ಐದಾರು ತಿಂಗಳಿಂದ ನನ್ಗೆ ಕನಸುಗಳು ಬರ್ತಾ ಇತ್ತು, ಆದ್ರೆ ನನ್ಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ ಇದೇ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಆಗ ಇಂತಹ ಒಂದು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇದ್ದಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಪ್ರಿಯಕ್ಷರೇ. ನೀವು ಯೋಚಿಸ್ಬೇಕು, ಯಾಕೆ ನನ್ನ ಜೀವನದಲ್ಲಿ ಈ ತರ ಆಗ್ತಾ ಇದೆ, ಅದಕ್ಕೆ ಅರ್ಥ ಏನು. ಆಮೇಲೆ ಸಡನ್ ಆಗಿ ಒಂಥರ ಇನ್ನು ರೈಸ್ ಆಗ್ಬಿಡೋದು ಒಬ್ರ ಮೇಲೆ, ಅಥವಾ ಆತಂಕಕ್ಕೆ ಒಳಗಾಗುವಂಥದ್ದು, ಕೋಪ ಮಾಡ್ಕೊಳ್ಳುವಂಥದ್ದು. ಆಕ್ಚುಲಿ ಆ ಮನುಷ್ಯ ಬಂದು ಸರಳವಾಗಿರ್ತಾನೆ, ತುಂಬಾ ಸಜ್ಜನಿಕೆ ಇರ್ತಾನೆ, ತುಂಬಾ ಎಲ್ಲರ ಜೊತೆ ಸ್ನೇಹ, ಪ್ರೀತಿ, ಲವೆಬಲ್ ಕ್ಯಾರೆಕ್ಟರ್ ಇರುತ್ತೆ. ಆದ್ರೂನು ಅವನು ಇದ್ದಕ್ಕಿದ್ದಂತೆ ವಿಚಿತ್ರವಾಗಿ ವರ್ತಿಸಕ್ಕೆ ಶುರು ಮಾಡೋದು, ಆನಂತರ ಇದ್ದಕ್ಕಿದ್ದಂಗೆ ಹೆಂಡತಿನ ಪ್ರೀತಿ ಮಾಡದೇ ಇರುವಂಥದ್ದು, ಅಥವಾ ಮಕ್ಕಳನ್ನ ಪ್ರೀತಿ ಮಾಡದೇ ಇರುವಂಥದ್ದು, ಅವ್ರ ಜೊತೆ ಒಂಥರ ಅಸಹ್ಯವಾಗಿ ನಡ್ಕೊಳ್ಳುವಂಥದ್ದು, ಇನ್ನೇನ್ ನಿನ್ನನ್ನು ಕೊಲೆ ಮಾಡ್ಬಿಡ್ತೀನಿ, ನಿನ್ನ ನನಗ್ ಬೇಡ ಅಂತ ಹೊಡಿಯಕ್ ಹೋಗೋದು, ಈ ತರ ಎಲ್ಲ ಕೆಲವರು ಮಾಡ್ತಾರೆ. ಆದ್ರೆ ಅಂತಹ ಸಂದರ್ಭದಲ್ಲಿ ಇಂತಹ ವ್ಯಕ್ತಿಗಳು ಹಲವಾರು ಕಡೆಗೆ ಸುತ್ತಿರ್ತಾರೆ, ಆದ್ರೂ ಅವರಿಗೆ ಪರಿಹಾರ ಆಗದೇ ಇಲ್ಲ. ಕೊನೆಗೆ ಇವರಿಗೆ ಸಡನ್ ಆಗಿ ಇವ್ರ ಬಿಹೇವಿಯರ್ ಚೇಂಜ್ ಆಗಿದೆ ಅಂತೇಳಿ ಮಾನಸಿಕ ವಿಭಾಗದಲ್ಲಿ ಹೋದಾಗ ಮಾನಸಿಕ ಮಾತ್ರೆಗಳನ್ನು ನುಂಗಿ ಅವ್ರು ಮಲ್ಕೊಳಕ್ ಆರಂಭ ಮಾಡ್ತಾರೆ. ಆದ್ರೂನು ಇವರಿಗೆ ಒಳಗಡೆ ಇವರಿಗೆ ಕೋಪ, ಹಠ ಈ ತರ ಎಲ್ಲ ಬರುತ್ತೆ, ಬಟ್ ಅವ್ರಿಗೆ ಕಾರಣ ಗೊತ್ತಿರಲ್ಲ. ಮನೆಯಲ್ಲಿ ಎಲ್ಲಾ ತರ ಫೆಸಿಲಿಟೀಸ್ ಇದೆ, ಪ್ರೀತಿ ಮಾಡೋ ಹೆಂಡತಿ ಇದ್ದಾಳೆ ಅಥವಾ ಪ್ರೀತಿ ಮಾಡೋ ಗಂಡ ಇದ್ದಾನೆ, ಈ ತರ ಎಲ್ಲ ಇದ್ರೂ ಆಗುತ್ತೆ. ಕೊನೆಗೆ ಯಾರಿಗೋ ಹೊಡಿಯೋ ಕೊಟ್ಟೋಗ್ಬಿಡೋದು, ಹೊಡೆದು ಅವ್ರನ್ನ ಕೊಲೆ ಮಾಡ್ತೀನಿ ಅನ್ನೋದು, ಅಥವಾ ಅವ್ರನ್ನ ಹೊಡೆದು ಇದು ಮಾಡೋದು. ಸೊ ಇಂತಹ ಸಮಸ್ಯೆಗಳು ಹತ್ತು ಹಲವಾರು ಸಮಸ್ಯೆಗಳು ಬರುತ್ತೆ. ಯಾಕೆ ಅಂತಂದ್ರೆ ಅಂತಹ ಒಂದು ಕೊಲೆ ಮಾಡಿದಾಗ ಅಥವಾ ಹೊಡೆದಾಗ ತಗೊಂಡ್ ಹೋಗಿ ಎಲ್ಲಾಗ್ತಾರೆ, ನಮ್ಮನ್ನ ಜೈಲಲ್ಲಿ ಫಿಟ್ ಮಾಡ್ತಾರೆ. ಫಿಟ್ ಮಾಡಿದಾಗ ಏನಾಗುತ್ತೆ, ಯಾ ಆ ವ್ಯಕ್ತಿಗೆ ಕೆಟ್ಟ ಪದಗಳೇ ಬಾಯಿಂದ ಬರ್ತಾ ಇರಲ್ಲ, ಅಂತ ವ್ಯಕ್ತಿ ಕೆಟ್ಟ ಪದಗಳನ್ನ ಉಪಯೋಗಿಸಕ್ಕೆ ಶುರು ಮಾಡ್ತಾನೆ. ಜೊತೆಗೆ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಅಂತಹ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಇವ್ರಿಗೆ ಇನ್ನಷ್ಟು ವ್ಯಥೆ, ಕಷ್ಟ, ನೋವು ಎಲ್ಲ ಯಾಕಂದ್ರೆ ಶುರುವಾಗುತ್ತೆ. ಯಾಕಂದ್ರೆ ಅಲ್ಲಿ ದೈಹಿಕವಾಗಿ ಕೇಳೋರಿಲ್ಲ, ಮಾನಸಿಕವಾಗಿನೂ ಕೇಳೋರಿಲ್ಲ, ಅಥವಾ ಅವ್ರನ್ನ ನಿಮ್ಗೆ ಗೊತ್ತಿರುತ್ತೆ ಜೈಲ್ ಸಿಸ್ಟಮ್ ಯಾವ ತರ ಅಂತ. ಅಂತಹ ಸಂದರ್ಭದಲ್ಲಿ ಜೈಲಿನಲ್ಲಿ ಅವರು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಎಲ್ಲ ರೀತಿಯಲ್ಲಿ ಅವರು ಕುಗ್ಗಿ ಹೋಗ್ತಾರೆ. ಈ ತರ ಕುಗ್ಗಿ ಹೋದಂತಹ ಸಂದರ್ಭದಲ್ಲಿ ಇವರು ಮಾರಣ ಮಾಡ್ಕೋಬೇಕು ಅಂದ್ರೆ ನನ್ನನ್ನ ನಾನೇ ಏನಾದ್ರೂ ಮಾಡ್ಕೋಬೇಕು ಅನ್ನೋದು ಕೆಲವರು ತುಂಬಾ ಡಿಸೈಡ್ ಮಾಡ್ತಾರೆ. ಇಷ್ಟೆಲ್ಲ ಕಷ್ಟ ಬಂತು, ಇಷ್ಟೆಲ್ಲ ನಷ್ಟ ಬಂತು, ಯಾವ ಕಾರಣಕ್ಕೆ ಅಂತಾನೆ ನಂಗೆ ಗೊತ್ತಾಗ್ಲಿಲ್ಲ, ನಾನ್ ಯಾಕೆ ಅವನನ್ನ ಕೊಲೆ ಮಾಡ್ದೆ, ನಾನ್ ಯಾಕೆ ಅವನನ್ನ ಹೊಡೆದೆ, ನಾನ್ ಯಾಕೆ ಅವನ ಹೆಂಡತಿಗೆ ಈ ತರ ತೊಂದರೆ ಕೊಟ್ಟೆ, ಅಥವಾ ನಾನ್ ಯಾಕೆ ಅವ್ರನ್ನ ದುಡ್ಡನ್ನ ಕಸ್ಕೊಂಡೆ, ಈ ತರ ಹತ್ತು ಹಲವಾರು ಪ್ರಶ್ನೆಗಳು ಅವರಿಗೆ ತಾವೊಬ್ರೇ ಕೂತಾಗ ಬರುತ್ತೆ. ಆದ್ರೆ ಇದಕ್ಕೆ ಕಾರಣ ಇವರ ಜೀವನದಲ್ಲಿ ಮಾಂತ್ರಿಕ ಬಾಧೆಗಳಲ್ಲಿ ಒಂದಾದಂತ ಮಾರಣ ಕ್ರಿಯೆಯನ್ನು ಮಾಡಿದಾಗ ಆ ವ್ಯಕ್ತಿ ಈ ತರ ಸಫರ್ ಆಗ್ತಾರೆ ಪ್ರಿಯ ವೀಕ್ಷಕರು. ಹಾಗಾಗಿ ಅವರು ಅದನ್ನ ಏನಂತ ಹೇಳ್ತಾರೆ, ಅದನ್ನ ಸವಾಲಾಗಿ ಸ್ವೀಕರಿಸ್ತಾರೆ. ಆ ಈ ತರ ಏನಿದೆ ಅದನ್ನ ನಾನು ಜಯಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಒಂದು ಕಡೆ ಆಗುವಂತ ಅಪಮಾನ ಅವಮಾನಗಳು ಏನಿದೆ ಅಂತಹ ಸಂದರ್ಭದಲ್ಲಿ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಅವ್ರು ಹ್ಯಾಂಗ್ ಮಾಡ್ಕೊಳ್ಳೋದು ಅಥವಾ ಬೇರೆ ಯಾವುದೋ ಕೆಟ್ಟ ಚಟಕ್ಕೆ ದಾರಿ ಮಾಡ್ಕೊಳ್ಳೋದು ಇದೆಲ್ಲನೂ ಆಗುತ್ತೆ. ಆದರೆ ಮನೆಯಿಂದ ಹೊರಗಡೆ ಇದ್ದಾಗ ಅವ್ರ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ದೇವಸ್ಥಾನಕ್ಕಾಗಿರ್ಬೋದು, ಅಂತ ಕಡೆಗೆ ಹೋದಾಗ ಒಂದು ತಾಯ್ತ ಕಟ್ಟೋದು ಅಥವಾ ದೇವತಾ ಒಂದು ವಿಭೂತಿಯನ್ನು ಹಚ್ಚಿರೋದು ಅಥವಾ ಮಂತ್ರಾಕ್ಷತೆಯನ್ನು ಹಾಕುವಂಥದ್ದು, ಈ ತರ ಆ ಎಲ್ಲ ಮಾಡಿದಾಗ ಅಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಕಂಟ್ರೋಲ್ಗೆ ಬಂದಿರುತ್ತೆ. ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಅಥವಾ ಒಂದು ಸ್ವಲ್ಪ ಸೀಮಿತದಲ್ಲಿ ಇರ್ತದೆ ಅಥವಾ ಅವರ ಮನಸ್ಸು ಶಾಂತವಾಗಿರುತ್ತೆ. ಮತ್ತೆ ಅದೇ ತರ ಶುರುವಾಗುತ್ತೆ. ಇನ್ನೊಂದ್ ನಾಲ್ಕು ದಿನ ಬಿಟ್ರೆ, ಇನ್ನೊಂದ್ ಐದ್ ದಿನ ಬಿಟ್ರೆ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಕೆಲವರಿಗೆ ಇದೇ ತರ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಮತ್ತೆ ಏನಾಗುತ್ತೆ, ಯಾವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಗ ಇವರಿಗೆ ಈ ತರ ಶುರುವಾಗುತ್ತೆ. ದೇಹದಲ್ಲಿ ಒಂದು ಮಾರಣ ಕ್ರಿಯೆ ದೇಹಕ್ಕೆ ಮಾಡಿದ್ದಾರೆ ಅಂತಂದಾಗ ಆ ನಮ್ಮ ಕುಲದೇವರಾಗಿರ್ಬೋದು, ಮನೆ ದೇವರು ಅಂತ ಜಾಗಕ್ಕೆ ಹೋಗಿ ಬಂದ ಅಂತ ಸಂದರ್ಭ ಇವರಿಗೆ ಚಳಿ ಬರೋದು, ಜ್ವರ ಬರೋದು, ಹೊಟ್ಟೆ ನೋವು ಬರೋದು, ಸುಸ್ತಾಗೋದು, ಸಂಕಟ ಆಗೋದು ಎಲ್ಲ ಆಗ್ತಾ ಇರುತ್ತೆ. ಆದ್ರೆ ಅಯ್ಯೋ ಇದೇನಪ್ಪ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಯಾಕೋ ಜಾಸ್ತಿ ಆಯ್ತಲ್ಲ ಅಂತ. ಆದ್ರೆ ನಿಮಗೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರು ನಿಮಗೆ ಸೂಚಿಸ್ತಾ ಇರ್ತಾರೆ, ನಿನಗೆ ಈ ತರ ತೊಂದರೆ ಆಗಿದೆ ಅಂತ. ಜ್ವರ ಅಂದ್ರೆ ಅದರಲ್ಲಿ ಹತ್ತು ಹಲವಾರು ವಿಧದಂತ ಜ್ವರಗಳಿದೆ. ಅದರಲ್ಲಿ ಯಾವ ರೀತಿಯ ಜ್ವರಗಳು ನಿಮಗೆ ಮಾಡಿಸಿದ್ದಾರೆ ಆ ಮಾರಣ ಕ್ರಿಯೆಗೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಕೆಲವೊಂದೊಂದು ಸತಿ ನೀವು ನೋಡ್ಬೋದು, ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡುತ್ತೆ. ಜ್ವರ ಬಂದು ಅದು ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಎಷ್ಟೇ ಆಂಟಿಬಯೋಟಿಕ್ಕು, ಎಷ್ಟೇ ಇಂಜೆಕ್ಷನ್, ಸಡನ್ ಆಗಿ ಅವನಿಗೆ ಬ್ರೈನ್ ಹೆಮರೇಜ್ ಆಗೋದು ಅಥವಾ ಬ್ರೈನಿಗೆ ರಿಲೇಟೆಡ್ ಪ್ರಾಬ್ಲಮ್ ಆಗೋದ ಅಥವಾ ಏನೋ ಆಗಿ ಸಡನ್ ಆಗಿ ಡೆತ್ ಆಗ್ಬಿಡ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ಇದು ಯಾಕಾಯ್ತು ಏನಾಯ್ತು ಅಂತಾನೆ ಗೊತ್ತಿಲ್ಲ, ಜ್ವರ ಬಂದಿರೋದ್ರಿಂದ ಅಂತ. ಬಟ್ ಅದು ಯಾಕೆ ಜ್ವರ ಬಂತು, ಬಟ್ ಎಲ್ಲಾ ಟೆಸ್ಟುಗಳು ಸಮೇತ ನಾರ್ಮಲ್ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಕೆಲವೊಂದೊಂದು ಸಂದರ್ಭದಲ್ಲಿ ಕೆಲವೊಂದೊಂದು ಜ್ವರಗಳು ಮಾತ್ರೆಗಳಿಗೆ ಔಷಧಿಗೆ ಕೈ ಅಂದ್ರೆ ಜಗ್ಗಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಇವರಿಗೆ ಪುನರಾವರ್ತನೆ ಅಂದ್ರೆ ರಿಪೀಟೆಡ್ ಆಗಿ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇವರು ತ್ರಿಕಾಲ ಪೂಜೆಯನ್ನು ಅಥವಾ ತ್ರಿಕಾಲದ ಮಂತ್ರಗಳು ಅಂತ ಏನಿದೆ ನಾವು ಕೊಡುವಂತಹ ಮಂತ್ರಗಳನ್ನ ನೀವು ಪಠನೆ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಯಾವಾಗ ಮೆದುಳಿನ ಚಟುವಟಿಕೆ ಎಷ್ಟಿರುತ್ತೆ, ಮೆದುಳು ಅಂದ್ರೆ ಹೃದಯದ ಚಟುವಟಿಕೆ ಎಷ್ಟಿರುತ್ತೆ, ಅದೆಲ್ಲವೂ ಆಯಾ ಕಾಲಕ್ಕೆ ಪ್ರಕೃತಿಯಿಂದ ಬಂದಿರೋದ್ರಿಂದ ಆಯಾ ಸಂದರ್ಭದಲ್ಲಿ ಎಷ್ಟು ಆಗ್ಬೇಕು ಅಷ್ಟೇ ಆಗ್ಬೇಕು. ಅತಿಯಾದ್ರೂನು ಕಷ್ಟ, ಕಮ್ಮಿ ಆದ್ರೂ ಕಷ್ಟ. ಸೊ ಇಂತಹ ಸಂದರ್ಭದಲ್ಲಿ ಹೃದಯ ಸ್ತಂಭನ ಆಗೋದು ಅಥವಾ ಮೆದುಳು ನಿಷ್ಕ್ರಿಯಗೊಳ್ಳುವಂಥದ್ದು ಈ ತರ ಎಲ್ಲ ಸಡನ್ ಆಗಿ ಕೆಲವರಿಗೆ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗಳನ್ನ ಸಡನ್ ಆಗಿ ರಾತ್ರಿ ಏನಾದ್ರು, ಏಕೆಂದ್ರೆ ಇಂಥವರಿಗೆ ರಾತ್ರಿನೇ ಜಾಸ್ತಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಆಸ್ಪತ್ರೆಗೆ ಅಂತ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಇವರಿಗೆ ಜ್ವರಕ್ಕೆ ಅಂತ ಔಷಧಿ ಕೊಟ್ಟದ್ದು ಮೈಯೇ ಹತ್ತಲ್ಲ ಪ್ರಿಯ ವೀಕ್ಷಕರೇ. ಹಾಗಾಗಿ ಅದನ್ನ ನಾವು ನೋಡ್ಬೇಕಾಗುತ್ತೆ ಯಾವ ರೀತಿಯ ಜ್ವರ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮ್ಮಂಥವ್ರು ನಾವು ನೋಡ್ತೀವಿ ಇದು ಯಾವ ರೀತಿಯ ಜ್ವರ ಈ ಬಂದಿರುವಂತ ವ್ಯಕ್ತಿ. ಕೆಲವ್ರು ಹೇಳ್ತಾರೆ ಇದು ಇಂಥ ದಿನದಲ್ಲಿ ಬಂತು ಮೇಡಮ್, ಹದಿನೈದು ದಿನ. ಆಗ ನಾವು ನೋಡ್ತೀವಿ ಇಪ್ಪತ್ತೇಳು ನಕ್ಷತ್ರಗಳಲ್ಲೂ ಒಂದೊಂದು ಆಧಾರ ಕೊಟ್ಟಿದೆ, ಇಂತಿಂತ ಜ್ವರ ಬಂದಾಗ ಇಂತಿಂತದಕ್ಕೆ ಪರಿಹಾರ ಮಾಡ್ಬೇಕು ಅಂತಂದು. ಅಂತ ಸಂದರ್ಭದಲ್ಲಿ ನಾವು ನಕ್ಷತ್ರಗಳಿಗೂ ಪರಿಹಾರ ಮಾಡ್ಕೊಂಡು, ಮಾರಣ ಕ್ರಿಯೆ ಆಗಿದ್ರೆ ಅದಕ್ಕೂ ಸಮೇತ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಹೋದಾಗ ಆ ವ್ಯಕ್ತಿಯ ಒಂದು ಏನು ಜೀವಿತಾವಧಿ, ಒಂದು ಏನು ಲೈಫ್ ಎಕ್ಸ್ಪ್ಯಾಂಡ್ ಅಂತ ನಾವೇನ್ ಹೇಳ್ತೀವಿ ಅದು ಸಾಧ್ಯ ಆಗುತ್ತೆ. ಆದ್ರೆ ಯಾವಾಗ ನಾವ್ ಇದನ್ನೆಲ್ಲ ಬಿಟ್ಟು ಇಲ್ಲ ನಾವು ಆಸ್ಪತ್ರೆ ಅಥವಾ ಆಸ್ಪತ್ರೆಯಲ್ಲಿ ಆಗದೇ ಇರುವಂತಹ ಸಂದರ್ಭದಲ್ಲಿ ನಾನು ಪ್ರತಿ ಬಾರಿ ಹೇಳ್ತೀನಿ, ಆಧ್ಯಾತ್ಮಿಕವಾಗಿನೇ ನಾವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಇಂತಹ ವ್ಯಕ್ತಿಗೆ ಜ್ವರ ಜ್ವರ ಅತಿಯಾಗಿ ಕಾಡ್ತಾ ಇರ್ತದೆ, ಜೊತೆಗೆ ಮೈಯೆಲ್ಲ ಚುಚ್ಚಿದಂಗೆ. ಕೆಲವ್ರು ಹೇಳ್ತಾರೆ ಮೇಡಮ್ ತುಂಬಾ ಮೈಯೆಲ್ಲ ಚುಚ್ಚುತ್ತಾ ಇದೆ, ಯಾಕೆ ಏನು ಅಂತ ಗೊತ್ತಾಗಲ್ಲ ಅಂತ. ಹಾಗೆ ಇಂತಹ ವ್ಯಕ್ತಿಗೆ ಪ್ರತಿ ಬಾರಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ಜೊತೆಗೆ ಮೇಲಿಂದ ಬಿದ್ದು ಹೋಗುವಂಥದ್ದು ಅಥವಾ ಮಂಚದಿಂದ ಬಿದ್ದು ಹೋಗೋದು ಅಥವಾ ಇವರನ್ನ ಯಾರೋ ಎಳ್ಕೊಂಡು ಹೋದಂಗ ಆಗೋದು, ಈ ತರ ಎಲ್ಲ ಆಗ್ತಾ ಇರುತ್ತೆ. ಜೊತೆಗೆ ಇವರಿಗೆ ಉಸಿರಾಡಕ್ಕೆ ತುಂಬಾ ಕಷ್ಟ ಅಥವಾ ಬ್ರೀತಿಂಗ್ ಸಫಕೇಶನ್ ಅಂತ ನಾವೇನ್ ಹೇಳ್ತೀವಿ, ಅಥವಾ ಉಸಿರು ಕಟ್ಟು ತರ ಆಗ್ತಾ ಇರುತ್ತೆ. ಅಥವಾ ಜೊತೆಗೆ ಇವ್ರು ಯಾವುದೋ ಮರದಲ್ಲಿ ಹೋಗಿ ಸಿಕ್ಕಾಕೊಂಡಂಗೆ ಅಥವಾ ಯಾವುದೋ ಬಿಲ್ಡಿಂಗ್ ಮೇಲೆಯಿಂದ ಬಿದ್ದಂಗೆ, ಈ ತರ ಹತ್ತು ಹಲವಾರು ಸೂಚನೆಗಳು ಇವರಿಗೆ ಇವರ ದೇಹಕ್ಕೆ ತೊಂದರೆ ಆದಾಗ ಅಥವಾ ಮಾರಣಾಂತಿಕ ಒಂದು ಹಲ್ಲೆ ಅಥವಾ ಮಾರಣಾಂತಿಕ ಹಲ್ಲೆ ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಅವರು ಎಲ್ಲೋ ನಿಂತುಕೊಂಡು ಎಲ್ಲೋ ಕೂತು ನಮಗೆ ಮಾರಣಾಂತಿಕ ಕ್ರಿಯೆ ಅಂದಾಗ ನಮಗೆ ಮಾರಣಾಂತಿಕವಾಗಿ ಹಲ್ಲೆಗಳನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲೋ ಬಿಲ್ಡಿಂಗ್ ಮೇಲೆಯಿಂದ ಬಿದ್ದು ಹೋಗುವಂಥದ್ದು, ಅಥವಾ ಏನ್ ಹೇಳ್ತೀನಿ ಅಂತಂದ್ರೆ ಸುಮ್ ಸುಮ್ನೆ ಆದ್ರೂ ಕಾಲೆಡಗಿ ಬಿದ್ದೋಗೋದು, ಸಣ್ಣದಾಗೋದು ಅದು ದೊಡ್ಡದ ಅಪಘಾತ ಆಗೋದು, ಈ ತರ ಹತ್ತು ಹಲವಾರು ಸೂಚನೆಗಳು ಅವರಿಗೆ ಮುಂಚಿತವಾಗ್ಲೇ ಗೊತ್ತಾಗ್ತಾ ಇರುತ್ತೆ. ಅಂತಹ ಸೂಚನೆಗಳು ನಿಮ್ಮ ಜೀವನದಲ್ಲಿ ಬಂದಂತಹ ಸಂದರ್ಭದಲ್ಲಿ ನೀವು ಸರಿಯಾದ ಸಮಯದಲ್ಲೇ ಸರಿಯಾದ ರೀತಿಯಲ್ಲೇ ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ ಜೀವವನ್ನ ಕಳೆದುಕೊಳ್ಳುವಂತಹ ಸ್ಥಿತಿ ಬರುತ್ತೆ. ಯಾಕಂದ್ರೆ ಅಂತಹ ಸಂದರ್ಭದಲ್ಲಿ ಈ ವ್ಯಕ್ತಿಗೆ ಆತಂಕ, ಉದ್ವೇಗ, ಸ್ಟ್ರೆಸ್ಸು, ಸ್ಟ್ರೈನು ಅಂತ ನಾವೇನ್ ಹೇಳ್ತೀವಿ ಅದು ಅನ್ಕಂಟ್ರೋಲ್ ಆಗಿ, ಅಂದ್ರೆ ಅವರಿಗೆ ಗೊತ್ತೇ ಆಗಲ್ಲ ನನ್ಗೆ ಯಾಕೆ ಇಷ್ಟು ಕೋಪ ಬರ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ, ಯಾಕೆ ಹಿಂಗ್ ಬೆವರ್ತೀನಿ, ಯಾಕೆ ಈ ತರ ಆಗ್ತಾ ಇದೆ, ಯಾವ ಚಿಂತೆ ಇಲ್ಲ, ಏನೂ ಇಲ್ಲ, ಬಟ್ ಯಾಕೆ ಅಂತಾನೆ ಗೊತ್ತಾಗಲ್ಲ. ಆದ್ರೆ ನಾವು ನೋಡ್ಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ ಮಾಂತ್ರಿಕ ಬಾಧೆಗಳಾಗಿದ್ಯಾ ಅಥವಾ ನಕಾರಾತ್ಮಕ ಶಕ್ತಿಗಳ ಅಥವಾ ಮಾಂತ್ ಅಥವಾ ಮಾರಣ ಕ್ರಿಯೆ ಅಂತ. ಅಂದ್ರೆ ಮಾರಣ ಕ್ರಿಯೆ ಆದಾಗ ಇಷ್ಟರ ಲಕ್ಷಣಗಳು ಇರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಹೇಳಿದೆ. ಹಾಗೇನೇನೆ ಇಂತಹ ಒಂದು ಮಾರಣ ಕ್ರಿಯೆ ಆದಂತಹ ವ್ಯಕ್ತಿಗಳ ಒಂದು ಜೀವನದಲ್ಲಿ ಏನ್ ನಡೀತದೆ ಅಂದ್ರೆ, ಕ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬಂದಾಗ ಕೈಕಾಲೆಲ್ಲ ಸೆಳೆತ, ಒಂಥರ ಸುಸ್ತಾಗಿ ಬಿದ್ದೋಗುವಂಥದ್ದು. ಜೊತೆಗೆ ಆ ವೀಕ್ನೆಸ್ನ ಅವ್ರಿಗೆ ತಡಿಯಕ್ಕೆ ಆಗಲ್ಲ. ಜೊತೆಗೆ ಹಾಸ್ಪಿಟ್ಲಲ್ಲಿ ಏನೇ ಟಾನಿಕ್ ಕೊಟ್ಟಿರ್ಬೋದು, ವಿಟಮಿನ್ಸ್ ಕೊಟ್ಟಿರ್ಬೋದು, ಏನೇ ಕೊಟ್ರು ಅವ್ರಿಗೆ ಸ್ಟ್ರೆಂತೇ ಬರಲ್ಲ, ಆ ತರ ಆಗ್ತಾ ಇರುತ್ತೆ. ಜೊತೆಗೆ ಕೈಕಾಲಲ್ಲಿ ವೀಕ್ನೆಸ್ ಅಂತ ಹೇಳ್ತೀವಿ. ಇಂತಹ ಒಂದು ಮಾರಣಾಂತಿಕ ಕ್ರಿಯೆಗಳಾದಂತಹ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗೆ ಏನಾಗುತ್ತೆ ಅಂತಂದ್ರೆ, ಇದ್ದಕ್ಕಿದ್ದಂಗೆ ಅಮಾವಾಸ್ಯೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ಹಿಂದೆ ಮುಂದೆ ಏನ್ ಹೇಳ್ತೀವಿ, ತ್ರಯೋದಶಿ ಚತುರ್ದಶಿ ಹುಣ್ಣಿಮೆ, ತ್ರಯೋದಶಿ ಚತುರ್ದಶಿ ಅಮಾವಾಸ್ಯೆ ಅಂತ ನಾವು ಹೇಳ್ತೀವಿ. ಅಂತಹ ಸಂದರ್ಭದಲ್ಲಿ ಅಥವಾ ಆ ಏನು ಪಾಡ್ಯದಿಂದಾನೇ ಅವ್ರಿಗೆಲ್ಲ ಶುರು ಆಗ್ಬಿಡುತ್ತೆ, ದೇಹದಲ್ಲಿ ಹಿಂಸೆ ಶುರುವಾಗಿ ಅಂತಹ ಸಂದರ್ಭದಲ್ಲಿ ಇವರು ಸಡನ್ ಆಗಿ ಏನು ಡೆತ್ ಅಂತ ಹೇಳ್ತೀವಿ, ಅಥವಾ ಸರಣ್ ಸಡನ್ ಆಗಿ ಇವರು ಆ ಏನು ಆ ಜೀವ ಜೀವಕ್ಕೆ ಕಂಟಕ ಅಥವಾ ಜೀವವನ್ನ ಕಳ್ಕೊಳ್ಳುವಂಥದ್ದು ಆ ತರ ಆಗ್ಬಿಡುತ್ತೆ. ಯಾಕಂದ್ರೆ ಅಂತ ಸಂದರ್ಭ ನಾವು ಆಸ್ಪತ್ರೆ ಕರ್ಕೊಂಡೋದಾಗ ಡಾಕ್ಟರ್ ಹೇಳ್ತಾರೆ, ಇದು ಯಾವ ಕಾರಣಕ್ಕೆ ಆಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ಮಾರಣ ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನೀವೆಲ್ಲರೂ ನಿಮ್ಮ ನಿಮ್ಮ ಕುಲದೇವರ ಮೊರೆ ಹೋಗ್ಬೇಕು, ಜೊತೆಗೆ ನಿಮ್ಮ ನಿಮ್ಮ ಮನೆ ದೇವರ ಮೊರೆ ಹೋಗ್ಬೇಕು, ಜೊತೆಗೆ ಇಷ್ಟ ದೇವರ ಮೊರೆ ಹೋಗಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಿಗಾದ್ರೂ ಈ ತರ ಆದಂತಹ ಸಂದರ್ಭದಲ್ಲಿ ಜೊತೆಗೆ ಮಾಂತ್ರಿಕ ಬಾಧೆ ಆಗಿರ್ಲಿ, ನಕಾರಾತ್ಮಕ ಶಕ್ತಿ ಇರ್ಲಿ, ಅಥವಾ ಮದ್ದಿಡು ಕ್ರಿಯೆ ಆಗಿದಂತಹ ಸಂದರ್ಭ, ಅಥವಾ ಮಾರಣಾಂತಿಕ ಏನು ಕ್ರಿಯೆಗಳಾಗಿ ನೀವು ಹಲವಾರು ವರ್ಷಗಳಿಂದ ನೀವು ಹಾಸ್ಪಿಟ್ಲ್ಗೆ ಏನಂದ್ರೆ ಕೆಲವರಿಗೆ ಮಾರಣ ಕ್ರಿಯೆ ಮಾಡಿದಾಗ ಕೆಲವರು ವರ್ಷಾನ್ಗಟ್ಲೆ ಹಾಸ್ಪಿಟ್ಲಲ್ಲಿ ಕೊಳಿತಾ ಇರ್ತಾರೆ. ಕೊಳಿತಾ ಇರ್ತಾರೆ ಅಂದ್ರೆ ಅವರ ದೇಹಕ್ಕೆ ಆ ತರ ಪಾಪ ಅವರ ಆತ್ಮ ಸ್ಟ್ರಾಂಗ್ ಆಗಿದ್ರು, ಅವರ ಮನಸ್ಸು ಸ್ಟ್ರಾಂಗ್ ಆಗಿದ್ರು ಈ ದೇಹ ಕೊಳೆಯಕ್ಕೆ ಶುರು ಆಗುತ್ತೆ. ಯಾಕೆ ಕೊಳೆಯಕ್ಕೆ ಅಂದ್ರೆ ಒಂದು ಗಾಯ ಆಗ್ಬಿಟ್ಟಿರುತ್ತೆ ಈ ತರ ಅವರಿಗೆ ಆದಂತಹ ಸಂದರ್ಭ, ಅಂದ್ರೆ ಅಪಘಾತಗಳಾದಂತಹ ಸಂದರ್ಭದಲ್ಲಿ ಆ ಗಾಯಗಳು ತುಂಬಾ ಕೊಳಿತಾನೇ ಇರುತ್ತೆ. ಎಷ್ಟೇ ಔಷಧಿ ಹಾಕ್ಲಿ ಅಥವಾ ಏನೂ ಶುಗರ್ ಇಲ್ಲ ಏನೂ ಇಲ್ಲ ಆದ್ರೂನು ಅವರ ಗಾಯಗಳು ಕೊಳೆತ ಆಗುವಂಥದ್ದು, ಅಥವಾ ಅವರು ಮಲಗಿದಂತಹ ಜಾಗ ಏನಿದೆ ಸೊಂಟ ಬೆನ್ನು, ನಾವು ಬೆಡ್ ಸೋರ್ಸ್ ಅಂತ ಹೇಳ್ತೀವಿ, ಅವರು ತಿರುಗಿ ಮಲ್ಕೋತಾರೆ ಮಾಡ್ತಾರೆ, ಆದ್ರೂ ಕೈ ಕಾಲೆಲ್ಲ ಒಂಥರ ಸೆಟ್ಟದುಕೊಳ್ಳೋದು ಅಂತ ಹೇಳ್ತೀವಿ, ಈ ತರ ಎಲ್ಲ ಆಗುತ್ತೆ. ಕೆಲವರೆಲ್ಲ ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಹಾಸಿಗೆ ಹಿಡಿತಾರೆ, ಆದ್ರೆ ಎಲ್ಲ ವೈದ್ಯಕೀಯದಲ್ಲಿ ಏನೂ ಇರಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ, ಇದು ಅಷ್ಟಕರ್ಮಗಳಲ್ಲಿ ಒಂದಾದಂತಹ ಮಾರಣ ಕ್ರಿಯೆ ಏನಾದ್ರೂ ನನ್ನ ಮೇಲೆ ಪ್ರಯೋಗ ಆಗಿದ್ಯಾ? ಇಂತಹ ಪ್ರಯೋಗ ಕೆಲವರು ವರ್ಷಾನುಗಟ್ಲೆ ಅಥವಾ ರಿಪೀಟೆಡ್ ಆಗಿ ಮಾಡೋದ್ರಿಂದನೂ ಸಮೇತ ನಮ್ಮ ಜೀವನದಲ್ಲಿ ಈ ತರ ಹತ್ತು ಹಲವಾರು ಸಮಸ್ಯೆಗಳು ಬರುತ್ತೆ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ನನ್ನ ಕನ್ಸಲ್ಟೇಷನ್ ಬೇಕು ಅಂತ ಇದ್ದಂತಂದ್ರಲ್ಲಿ, ಮೇಡಮ್ ನಮಸ್ತೆ, ತಿಂಡಿ ಆಯ್ತಾ, ಕಾಫಿ ಆಯ್ತಾ, ಊಟ ಆಯ್ತಾ, ಅದ್ ಯಾವ್ದು ಹಾಕ್ಬೇಡ್ರಿ ದಯವಿಟ್ಟು, ಸಮಯದ ಅಭಾವ ಇರುತ್ತೆ. ಜೊತೆಗೆ ಅಪಾಯಿಂಟ್ಮೆಂಟ್ ಬೇಕಿದ್ದವರು ಡೈರೆಕ್ಟ್ ಆಗಿ ನಮ್ಗೆ ಅಪಾಯಿಂಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ಸಾಕು ಅಷ್ಟೇ. ವಾಯ್ಸ್ ಮಕ್ಕೆ ಮೆಸೇಜ್ ಆದ್ರೂ ಹಾಕ್ಬೋದು, ಅಥವಾ ರೆಕಾರ್ಡಿಂಗ್ ಅಲ್ಲ, ಅಥವಾ ಮೆಸೇಜ್ ಟೈಪಿಂಗ್ ಅಲ್ಲಾದ್ರೂ ಹಾಕ್ಬಹುದು. ಸೊ ಆ ನಂತರ ನನ್ನ ಪ್ರೊಸೀಜರ್ ಹೇಳ್ತೀನಿ. ಮಾಂತ್ರಿಕ ಬಾಧೆ ಆಗಿರ್ಬೋದು, ಮದ್ದಿಡು ಆಗಿರ್ಬೋದು, ಅಥವಾ ವಿವಾಹದು, ಅಥವಾ ಮಕ್ಕಳಾಗದೇ ಇರ್ಬೋದು, ಅಥವಾ ಈ ತರ ಹತ್ತು ಹಲವಾರು ಸಮಸ್ಯೆ, ಅಥವಾ ದೈಹಿಕ ಬಾಧೆಗಳು, ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದ್ದಂತ ಸಂದರ್ಭ ಮೆಡಿಕಲ್ ಆಸ್ಟ್ರಾಲಜಿ ರಿಪೋರ್ಟ್ ರಿಲೇಟೆಡ್ ಆಗಿ ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಡ್ಬೋದು ಅಂತ ಹೇಳಿ ಅದಕ್ಕೆ ರಿಲೇಟೆಡ್ ಪರಿಹಾರಗಳನ್ನ ಕೊಡ್ತೀನಿ. ಸೊ ಹಾಗಾಗಿ ಹೇಳಿದೀನಿ. ಸೊ ಇಂತಹ ಮಾರಣಾಂತಿಕ ಕ್ರಿಯೆಗಳು ಆದಂತ ಸಂದರ್ಭದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಅನುಭವಿಸ್ತಿರುವಂತಹ ಸಮಸ್ಯೆಗಳಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ. ಯಾರಿಗಾದ್ರೂ ಕನ್ಸಲ್ಟೇಷನ್ ಬೇಕಾದಂತ ಸಂದರ್ಭದಲ್ಲಿ ವಾಟ್ಸ್ಆಪ್ ಮುಖಾಂತರ ಸಂಪರ್ಕಿಸಿ. ಯಾವುದೇ ರೀತಿಯ ಕರೆಗಳನ್ನು ಸ್ವೀಕರಿಸಲಾರೆ ಪ್ರಿಯ ವೀಕ್ಷಕರೇ. ಇದೇ ರೀತಿಯ ಇಂಥ ಹಲವಾರು ವಿಡಿಯೋಗಳನ್ನ ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ಶಾಪ ಅಂದ್ರೆ ಏನು, ವಶೀಕರಣ ಅಂದ್ರೆ ಏನು, ಈ ತರ ವಿಡಿಯೋಗಳನ್ನ ದಯಮಾಡಿ ಅದನ್ನ ನೋಡಿ. ಯಾಕಂದ್ರೆ ಇದು ಮೊದಲನೇ ಹಾಗೆ ಬಾರಿಗೆ ಯಾರಾದ್ರೂ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. So once again thank you, ನಮಸ್ತೆ.